ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಜನರನ್ನ ಛತ್ರಿಗಳು ಅಂತ ಸಂಬೋಧಿಸಿದ್ದು ಜಿಲ್ಲೆಯ ಜನತೆಗೆ ನೋವುಂಟು ಮಾಡಿದೆ. ಡಿಕೆ ಶಿವಕುಮಾರ್ ಅವರು ಮಾರ್ಚ್ ಇಪ್ಪತ್ನಾಲ್ಕರ ಸೋಮವಾರ ಸಂಜೆಯೊಳಗೆ ಜಿಲ್ಲೆಯ ಜನತೆಯ ಕ್ಷಮೆಯಾಚಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿಯ ಸದಸ್ಯ ಇಂಡುವಾಳು ಚಂದ್ರಶೇಖರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಿಂದಲೂ ಜಿಲ್ಲೆಯ ಜನರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುವುದರ ಜೊತೆಗೆ ಪ್ರಮುಖ ನೀರಾವರಿ ಚಳುವಳಿಗಳಲ್ಲಿ ಹಾಗೆಯೇ ರಾಷ್ಟ್ರ ರಾಜಕಾರಣದಲ್ಲೂ ಭಾಗವಹಿಸಿ ಹೆಸರು ಮಾಡಿದ್ದಾರೆ. ಜಿಲ್ಲೆಯ ಜನತೆಯ ಬಗ್ಗೆ ಬೇರೆ ಜಿಲ್ಲೆಯ ಜನಕ್ಕೂ ಗೌರವ ಇದೆ. ಇಂತಹ ಜಿಲ್ಲೆಯ ಜನಗಳನ್ನ ಛತ್ರಿಗಳು ಎಂದಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಜಿಲ್ಲೆಯನ್ನ ಪ್ರತಿನಿಧಿಸುವ ಕಾಂಗ್ರೆಸ್ ಎಂಎಲ್ಎ ಮತ್ತು ಎಂಎಲ್ಸಿಗಳು ಈ ಬಗ್ಗೆ ಒಂದು ಮಾತನ್ನ ಆಡದಿರುವುದು ವಿಪರ್ಯಾಸ. ಶಿವಕುಮಾರ್ ಅವರಿಗೆ ಈ ಬಗ್ಗೆ ತಿಳಿಸಿ ಸ್ಪಷ್ಟನೆ ನೀಡುವ ಕೆಲಸವನ್ನ ಸಹ ಮಾಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆ ಜನತೆ ಬಗ್ಗೆ ಛತ್ರಿಗಳು ಅಂತ, ಮಂಡ್ಯ ಜಿಲ್ಲೆ ಜನತೆ ಛತ್ರಿಗಳು ಅಂತ ಒಂದು ಪದ ಉಪಯೋಗಿಸಿದ್ದಾರೆ. ಅದ್ರ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ನಡೆಸಲು ಬಂದಿದ್ದೇವೆ. ಇದ್ರ ಬಗ್ಗೆ ಮಂಡ್ಯ ಜಿಲ್ಲೆ ಎಮ್ ಎಲ್ ಎಗಳು ಆರೇಳು ಜನ ಇದ್ದಾರೆ, ಎಮ್ ಎಲ್ ಸಿಗಳಿದ್ದಾರೆ. ಇದ್ರ ಬಗ್ಗೆ ಒಂದು ಮಾತು ಹೇಳಿಲ್ಲ ಅವರು. ಇಲ್ಲ, ನಾವು ಮಾತಾಡ್ತೀವಿ, ಈ ಜಿಲ್ಲೆ ನಮಗೂ ಸಂಬಂಧಪಟ್ಟಿದ್ದೆ, ಉಪಮುಖ್ಯಮಂತ್ರಿಗಳು ಈ ರೀತಿ ಮಾತಾಡಬಾರ್ದಾಗಿತ್ತು, ವಿಷಯ ಏನು ಕಾರಣ ಅಂತ ತಿಳ್ಕೊಂಡು ನಿಮಗೆ ವಿಷಯ ಮುಟ್ಟಿಸ್ತೀವಿ ಅಂತ ಹೇಳ್ಬೋದಿತ್ತು. ನಾವೆಲ್ಲ ಮಾಧ್ಯಮದವ್ರಿಗೆ ಕೆಲವ್ರಿಗೆ ಬೈಟೆಲ್ಲ ಹಾಕಿದ್ದೀವಿ. ಈ ಮಂಡ್ಯ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದನೂ ಸ್ವಾತಂತ್ರ್ಯ ಚಳುವಳಿಲಿ ಮತ್ತು ನೀರಿನ ಚಳುವಳಿನಲ್ಲಿ ಅನೇಕ ಮಹನೀಯರು ಭಾಗವಹಿಸಿ ಹೆಸರು ಮಾಡಿದರು, ಚಳುವಳಿಗೆ ಗೌರವ ಕೊಟ್ಟಿದ್ದರು. ರಾಜಕೀಯದಲ್ಲೂ ಅಷ್ಟೇ, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಜಿಲ್ಲೆಗೆ ಗೌರವ ತಂದಿದ್ದಾರೆ. ಇನ್ನು ಯಾವುದೇ ರೈತರೇ ಆಗಲಿ ಯಾರೇ ಆಗಲಿ ಈ ಜಿಲ್ಲೆ ಬಗ್ಗೆ ಗೌರವ ಇಟ್ಕೊಂಡಿರೋಂತಾರೆ. ಇಂಥ ಜಿಲ್ಲೆ ಬಗ್ಗೆ ಛತ್ರಿಗಳು ಅನ್ನೋ ಪದ ಯಾಕೆ ಉಪಯೋಗಿಸಿದ್ರು ಉಪಮುಖ್ಯಮಂತ್ರಿಗಳು? ಅದು ಕಾರಣ ಬೇಕಲ್ವಾ? ಕಾರಣ ಕೊಡಬೇಕಾದ್ರೆ ಅವರು. ಆದ್ದರಿಂದ ನಾವು ಅದನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ಅಲ್ಲ ಅದನ್ನು ಖಂಡಿಸಿ ನಾವು ಮಂಗಳವಾರ ಹತ್ತುವರೆ ಗಂಟೆಗೆ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಸಂಜಯ್ ಸರ್ಕಲ್ವರೆಗೂ ಎಲ್ಲ ನಾವು ಕರೆದಿರೋರೆಲ್ಲ ಮನೆಗೊಬ್ರು ಬನ್ನಿ ಅಂತ ಹೇಳಿದ್ದೀವಿ, ಎಲ್ಲ ಒಂದೊಂದು ಛತ್ರಿ ತಗೊಬನ್ನಿ ಅಂತ ಹೇಳಿದ್ದೀವಿ. ಛತ್ರಿ ಚಳವಳಿ ಮಾಡ್ತಾಯಿದ್ದೀವಿ.
ಮತ್ತೋರ್ವ ಸದಸ್ಯ ಶಂಭುನಳ್ಳಿ ಸುರೇಶ ಮಾತನಾಡಿ, ಚುನಾವಣಾ ಸಂದರ್ಭದಲ್ಲಿ ಪೆನ್ ಪೇಪರ್ ಕೊಡಿ ಅಂತ ಕೇಳಿದ್ದಕ್ಕೆ ಜಿಲ್ಲೆಯ ಜನ ಆರು ಜನ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ಈ ರೀತಿಯ ಗೇಲಿ ಮಾಡಿದ್ದಾರೆಯೇ ಎಂದು ಪ್ರಶ್ನಿಸಿದರು. ಇವರ ಚರಿತ್ರೆ ಏನು ಎಂಬುದು ರಾಜ್ಯದ ಜನಕ್ಕೆ ಗೊತ್ತಿದೆ. ಇವರಿಗೆ ಬುದ್ಧಿ ಕಲಿಸುವ ಕಾಲ ಬರುತ್ತೆ ಎಂದು ನುಡಿದರು.
ಡಿ ಕೆ ಶಿವಕುಮಾರ್ ಅವರು ಮಂಡ್ಯದ ಜನ ಛತ್ರಿಗಳು ಅಂತ ಹೇಳೋರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ಸಾರಿ ಎಲ್ಲರೂ ಕೂಡ ಪ್ರಗತಿಪರರು, ರೈತ ಸಂಘ ಎಲ್ಲನೂ ಸೇರ್ಕೊಂಡಿದ್ದಾನೆ. ನಮಗೆ ಪೆನ್ನು ಪೇಪರ್ ಕೊಡಿ ಸಾಕು, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಬೇಕಾದಷ್ಟು ಕಡೆ ಸಭೆ ಮಾಡಿ ಅವ್ರ ಜೊತೆಲೇ ಸೇರ್ಕೊಂಡಿದ್ದಾನೆ. ಸರ್ಕಾರ ಬಹುಮತ ಬರೋಕ್ಕೆ ಕಾರಣಕರ್ತರಾದಂಥ ಜನ ಮಂಡ್ಯದ ಜನನೂ ಕೂಡ. ಮಂಡ್ಯದಲ್ಲಿ ಆರು ಜನ ಶಾಸಕರು ಕಾಂಗ್ರೆಸ್ ಶಾಸಕರಿದ್ದಾರೆ. ಅದಕ್ಕೆ ಕಾರಣ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಂಡ್ಯದ ಜನ ಮಾಡಿದ್ರಿಂದ. ಇವರು ಅಧಿಕಾರಕ್ಕೆ ಬಂದ ತಕ್ಷಣವೇ ನಮ್ಮನ್ನು ಛತ್ರಿ ಅಂತ ಅವರೇ ಅವರೇ ಛತ್ರಿ ಕೆಲಸ ಶುರು ಮಾಡಿದ್ರು. ಆ ಛತ್ರಿ ಕೆಲಸಕ್ಕೆ ತಿರ್ಗಾ ಎಂ ಪಿ ಚುನಾವಣೆ ಬರೋದಕ್ಕೆ ಅವ್ರು ಸೋಲ್ಬೇಕಾಗಿ ಬಂತು. ಅವ್ರು ಮಾಡಿದಂಥ ಛತ್ರಿ ಕೆಲಸಕ್ಕೆ ಕೃತಕ ಬರಗಾಲನ ಸೃಷ್ಟಿ ಮಾಡಿ ಮಂಡ್ಯ ಜಿಲ್ಲೆನ ಐದು ವರ್ಷ ಹಿಂದಕ್ಕೆ ತಳ್ಳಿದ್ರು. ನಾವು ಛತ್ರಿ ಕೆಲಸ ಮಾಡಿಲ್ಲ. ನಾವು ಅಂಥದ್ರಲ್ಲೂ ಕೂಡ ನಾವು ಕಷ್ಟವೋ ಸುಖವೋ ದುಡಿಮೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು ಇವ್ರ ಹಂಗಲ್ಲಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ಯಾರು ಛತ್ರಿ ಆಗಿರೋರು, ನಿಜವಾದ ಛತ್ರಿ ಯಾರು? ನಾವು ಛತ್ರಿಗಳೇ. ಯಾವ ರೀತಿ ಛತ್ರಿ ಅಂದರೆ ನಾವು ರಕ್ಷಣೆ ಕೊಡುವಂಥ ಛತ್ರಿಗಳು. ಮಳೆಗಾಲದಲ್ಲಿ ಮಳೆಗೆ ರಕ್ಷಣೆ ಕೊಡ್ತೀವಿ, ಬಿಸಿಲಿಗೆ ಬಿಸಿಲನ್ನ ರಕ್ಷಣೆ ಕೊಡ್ತೀವಿ. ಆ ಥರ ಛತ್ರಿಗಳು ಇವರು. ಆ ಥರ ಛತ್ರಿಗಳಲ್ಲ ಇವರು, ಕಳ್ಳ ಛತ್ರಿಗಳು. ಇವ್ರು ಯಾವ ರೀತಿ ಬಂದವರು, ಇವ್ರ ಚರಿತ್ರೆ ಏನು? ಟೆಂಟಲ್ಲಿ ನೀಲಿ ಸಿನಿಮಾ ತೋರಿಸ್ಕೊಂಡು ಬಂದು ಬೆಂಗಳೂರಿಗೆ ಹೋಗಿ ಬೆಂಗಳೂರಲ್ಲಿ ಯಾರೋ ರೌಡಿಗಳ ಜೊತೆ ಸೇರ್ಕೊಂಡದನೆ ಅವ್ರಿಗೆ ಚೇಲಗಳಾಗಿ ಇತ್ಕೊಂಡದನೆ ರಾಜಕಾರಣಕ್ಕೆ ಬಂದಂಥವ್ರು. ಕನಕಪುರದಲ್ಲಿ ಬಂಡೆ ಅಂತ ಹೆಸರು ಕರೀತಾರೆ ಇವ್ರನ್ನ. ಇವರು ಛತ್ರಿಗಳು. ಆ ಬಂಡೆ ಏನಾರ ಒಂದು ಉಳ್ಕೊಂಡಿದ್ದಾವ? ಎಲ್ಲ ಕದ್ದಿ ಮಾರ್ಕೊಂಡವ್ರೆ. ನಿಜವಾದ ಛತ್ರಿಗಳು ಇವರು, ಈ ದೇಶಕ್ಕೆ ಮೋಸ ಮಾಡಿರೋರು. ಯಾವುದು ಇವತ್ತು ಈ ದೇಶದ ಶಾಸಕರಲ್ಲಿ ಎರಡನೇ ಶ್ರೀಮಂತ ಅಂತೆ, ಸಾವಿರದ ನಾನ್ನೂರು ಕೋಟಿ ಆಸ್ತಿ ಇದೆ ಅಂತೆ ಅವನ ಹತ್ರ. ಎಲ್ಲಿಂದ ಬಂತು? ನಮ್ಮ ಅಪ್ಪನೂ ನನಗೆ ಇಪ್ಪತ್ತೈದು ಎಕರೆ ಗದ್ದೆ ಕೊಟ್ಟವನೆ. ನಾವಿನ್ನೂ ಸಾಲದಲ್ಲೇ ಇದ್ದೀವಿ. ನಾವು ಯಾವ ರೀತಿ ಸಂಪಾದನೆ ಮಾಡಿದ್ರು ಇವರು? ಇವ್ರು ಛತ್ರಿ ಆಟದಿಂದನೇ ಸಂಪಾದನೆ ಮಾಡಿರುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶಿವಳ್ಳಿ ಚಂದ್ರು, ಬೋರಲಿಂಗೇಗೌಡ, ಪಣಕನಹಳ್ಳಿ ಹಲ್ಲೇಗೆರೆ ಶಿವರಾಮ್, ಹೊಳಲು ಸಂತೋಷ್, ಇಂಡುವಾಳು ಸಿದ್ದೇಗೌಡ ಮತ್ತಿತರರು ಹಾಜರಿದ್ದರು.